ಆತಲ್ಲ. ಹ್ಞೂ ಇಷ್ಟು ಹೇಳಿದ ಮೇಲೆ ಇನ್ನೇನು ಸಂಶಯ ಉಳಿದಿದೆ? ಇದರ ಜೊತೆಗೆ ಇವತ್ತು ಕೊಪ್ಪಳಕ್ಕೆ ಹೋಗಿದ್ರು ಅವ್ರು, ಗವಿಸಿದ್ದೇಶ್ವರ ಮಠಕ್ಕೆ. ಗವಿಸಿದ್ದೇಶ್ವರ ಮಠದ ಅಪ್ಪಗಳಿದಾರಲ್ಲ, ಅವರು ರಾಜಕೀಯ ಅಲ್ಲಿದೆ ಅಂದರೆ ಇವ್ರು ಇಷ್ಟು ದೂರ ಓಡ್ಬಿಡ್ತಾರೆ. ಅವ್ರು ಯಾವತ್ತೂ ರಾಜಕೀಯ ರಾಜಕಾರಣವನ್ನು ಹತ್ರ ಬಿಟ್ಕೊಂಡವರಲ್ಲ. ನಾವು ಅದೇ ಕೇಳಿದ್ವಿ, ಇಂಥ ಟೈಮ್ನಲ್ಲಿ ಯತ್ನಾಳರನ್ನ ಮಠದಲ್ಲಿ ಭೇಟಿಯಾಗಿ ಮಾತಾಡೋದು, ಈಗ ಯತ್ನಾಳರ ಬೆಂಬಲ ಕೋರಿದ್ರೆ ಏನು ಹೇಳ್ತಾರೆ? ಪಂಚಮಸಾಲಿ ಪೀಠದ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಬೇರೆ, ಅವ್ರು ಬಿ ಜೆ ಪಿ ಹೈಕಮಾಂಡಿಗೆ ಡೆಡ್ಲೈನ್ ಕೊಟ್ಬಿಟ್ರು. ಏಪ್ರಿಲ್ ಹದಿಮೂರನೇ ತಾರೀಕಿನ ಒಳಗೆ ನೀವು ಯತ್ನಾಳರ ಉಚ್ಚಾಟನೆಯ ನಿರ್ಧಾರದಿಂದ ಹಿಂದೆ ಸರಿದೇ ಹೋದರೆ ದೊಡ್ಡದೊಂದು ಪ್ರತಿಭಟನೆ ಮಾಡ್ತೀವಿ ನಾವು ಅಂದರು. ಬಟ್ ಗವಿಸಿದ್ದೇಶ್ವರ ಮಠದವ್ರು ಅಂಥದಕ್ಕೆ ಆವತ್ತೂ ಹೋದವರೇ ಅಲ್ಲ ಅವರು. ನೋಡಿದ್ರೆ ಈ ವಿಜಯಪುರದಲ್ಲಿ ಮಕ್ಕಳ ಪ್ರವಾಸಕ್ಕೆ ಬಂದಾಗ ಬೇರೆ ಬೇರೆ ಶಾಲೆಗಳಿಂದ ಬರ್ತಾರಲ್ಲ, ಅವರಿಗೆ ಬಂದಾಗ ಊಟ ಮಾಡೋದಕ್ಕೇನೋ ಭೋಜನಾಲಯ ಥರ ಏನೋ ಕಟ್ಟಿ ಕಟ್ಟಿದಾರಂತೆ. ಅದರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಡೋದಕ್ಕೆ ಹೋಗಿದ್ರು. ಇಲ್ಲಿ ರಾಜಕೀಯ ಚರ್ಚೆಯಾಗಿರುವ ಸಾಧ್ಯತೆ, ಅದು ಗವಿಸಿದ್ದೇಶ್ವರ ಮಠದ ಅಪ್ಪುಗಳ ಜೊತೆಗೆ ರಾಜಕೀಯ ಚರ್ಚೆಯಾಗಿರುವ ಸಾಧ್ಯತೆ ಶೂನ್ಯ ಅಲ್ಲ, ಅದು ಮೈನಸ್, ಅದು ಮೈನಸ್ ಅದು. ಬಟ್ ಯತ್ನಾಳ್ರು ಏನು ಮಾಡ್ತಿದ್ದಾರೆ, ಎಲ್ಲಿ ಹೋಗ್ತಿದ್ದಾರೆ, ಯಾರನ್ನು ಭೇಟಿ ಆಗ್ತಿದ್ದಾರೆ ಅಂತ ಒಂದು ಸಹಜ ಕುತೂಹಲದ ದೃಷ್ಟಿಯಿಂದ ಈ ಸುದ್ದಿ ತೋರಿಸಿದ್ವಿ ಅಷ್ಟೇ. ಜೊತೆಗೆ ಕರಡಿ ಸಂಗಣ್ಣ ಅಳಿಯ ಬಸವರಾಜ್ ಇಂದರಿಗಿ ಇದ್ದರು. ನೋಡಿ, ಕರಡಿ ಸಂಗಣ್ಣವ್ರಿಗೂ ಕಳೆದ ಸಲ ಟಿಕೆಟು ಮಿಸ್ ಆಗಿದೆ, ಲೋಕಸಭಾ ಚುನಾವಣೆ ಟಿಕೆಟು. ಅವರ ಅಳಿಯ ಯತ್ನಾಳ್ರ ಜೊತೆಗೆ ಓಡಾಡ್ತಾ ಇರೋದು ಅದು ಪೊಲಿಟಿಕಲಿ ಇಂಟ್ರೆಸ್ಟಿಂಗ್ ಅನ್ನಿಸ್ಬಹುದು. ಇಲ್ಲಿ ಮತ್ತೊಮ್ಮೆ ಮಾತಾಡಿದ್ರು, ಕಾಂಗ್ರೆಸ್ಸಿಗೆ ಹೋಗೋ ಪ್ರಶ್ನೆನೇ ಇಲ್ಲ ಅಂತ. ಕೇಳಿಸ್ಕೊಳ್ಳಿ.
ಕಾಂಗ್ರೆಸ್ ಅಂತೂ ಈ ಜನ್ಮದಾಗ ಹೋಗುದಿಲ್ಲ, ಮುಂದಿನ ಜನ್ಮದಾಗ ಹೋಗುದಿಲ್ಲ. ಕಾಂಗ್ರೆಸ್ ಅದು ಒಂದು ಮುಸ್ಲಿಮರ ಪಕ್ಷ, ಅದು ಬಿಜೆ ಹಿಂದೂಗಳ ಪಕ್ಷ ಅಲ್ಲ. ಅಪಪ್ರಚಾರ ಸಹಜ ಐತಿ. ವಿಜಯೇಂದ್ರನ ಟೀಮು ಅವ್ರದ್ದೇ ಆದಂಥ ನಕಲಿ ಸಾಮಾಜಿಕ ಜಾಲತಾಣಗಳದಾವೆ. ಅದರಲ್ಲಿ ನಕಲಿ ಫೋಟೋಗಳನ್ನು ಹಾಕುವುದು, ನಕಲಿ ಈ ರೀತಿಯ ಸುದ್ದಿಗಳನ್ನು ಬಿಡುಗಡೆ ಮಾಡೋದು. ಹತ್ತಾರು ಸಾವಿರ ಕೋಟಿ ರೂಪಾಯಿ ಲೂಟಿ ಮಾಡ್ಯಾರ ಕರ್ನಾಟಕದ ರೈತರ ಹೆಸರಲ್ಲೇ, ವೀರಶೈವ ಲಿಂಗಾಯತರ ಹೆಸರಲ್ಲೇ. ಯಾರು? ಯಡಿಯೂರಪ್ಪ ಅವನ ಮಗ ಇದ್ರಾಗ ಎಟ್ಟು ತಿಂದರು ಕರೋನಾದಾಗ, ಎಷ್ಟು ಒಂದು ಬೆಡ್ಡಿಗೆ ಎಷ್ಟು ರೊಕ್ಕ ಖರ್ಚು ಹಾಕಿ ತಿಂದರು. ನಾಚಿಕೆ ಮಾನ ಮರ್ಯಾದೆ ಇವ್ರಿಗಿದೆ
ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಅವ್ರು ನಿಮ್ಮ ಜೊತೆಗಿದ್ರು, ಈಗ ನಿಮ್ಮ ಜೊತೆಗೆ ಬರ್ತಾರ ಏನು ಸರ್? ಏನು ಅವ್ರದ್ದು ನಡೆ ಏನು ಮುಂದೆ?
ಅಲ್ರಿ? ಈಗ ಮೊನ್ನೆನೇ ಎಲ್ಲ ಕೂಡಿವಿ, ಮತ್ತೇನು ಹಳೆ ಹಗಲೆಲ್ಲ ಯಾಕೆ ಕೇಳ್ತೀರಿ ನೀವು? ವಿಜೇಂದ್ರ ಅಲ್ಲಿದೇನು ವಾಟ್ಸಪ್ನಾಗ ಕಳಿಸ್ತಾನ, ಆ ಪ್ರಶ್ನೆ ಕೇಳಿ ಕೇಳಬಾರ್ದು. ಯಾಕಂದ್ರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣ ಅದಾವು. ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು. ಆದರೆ ಒಂದು ಮಾತು ಹೇಳ್ತೀನಿ, ನಾನು ಇಡೀ ರಾಜ್ಯ ಸುತ್ತೀನಿ, ಎಲ್ಲ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ. ಈ ರೀತಿ ವೀರಶೈವ ಲಿಂಗಾಯತರಿಗೆ ಮೀಸಲಾತಿಯನ್ನು ತಪ್ಪಿಸದವನೇ ಯಡಿಯೂರಪ್ಪ, ವಿಜೇಂದ್ರ. ನಮ್ಮನ್ನೆಲ್ಲ ಹೊಡೆಸ್ಬೇಕು, ನಮ್ಮನ್ನೆಲ್ಲ ಜೈಲಿಗೆ ಹಾಕ್ಸ್ಬೇಕಂತ ಹೇಳಿ ಬೆಂಗಳೂರಿನ ಸೆಂಟ್ರಲ್ ಜೈಲಿನ ಒಬ್ಬ I P S ಅಧಿಕಾರಿ ಅದಾನ ಲಿಂಗಾಯತ, ನಾವು ಅವನು ಕೊಟ್ಟು ಕಳಿಸಿದ್ದ ಈ ವಿಜೇಂದ್ರ. ಈಗನೂ ಅವ್ನು ಚಮಚಾಗಿರಿ ಮಾಡ್ಕೋತಾ ಇರ್ತಾನೆ I P S officer.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.